ಅಗತ್ಯಕ್ಕಿಂತ ಅತಿ ಹೆಚ್ಚು ಮಳೆ ನೀರು ತನ್ನ ಹೊಲದಲ್ಲಿ ಬಹು ದಿನಗಳಿಂದ ನಿಂತಿದ್ದು, ಆ ನೀರನ್ನು ಮುಂದೆ ಸಾಗುವಂತೆ ಅಗತ್ಯ ಕ್ರಮ ಜರುಗಿಸಬೇಕೆಂದು ನಾಣ್ಯಾಪುರ ಗ್ರಾಮದ ರೈತ ಮಹಿಳೆ ಎತ್ತಿನ ಪೂಜಾರಿ ಗೌರಮ್ಮ ಹಗರಿಬೊಮ್ಮನಹಳ್ಳಿ ತಹಶೀಲ್ದಾರ್ಗೆ ಮನವಿ ಮಾಡಿದ್ದಾರೆ. ಸಂಬಂಧಿಸಿದಂತೆ ಅವರು ಹಗರಿಬೊಮ್ಮನಹಳ್ಳಿ ತಹಶೀಲ್ದಾರರಿಗೆ ಹಾಗೂ ಕೂಡ್ಲಿಗಿ ಪೊಲೀಸ್ ಠಾಣಾ ಅಧಿಕಾರಿಗಳಿಗೆ ತಾವು ಮನವಿ ಸಲ್ಲಿಸುತ್ತಿರುವುದಾಗಿ ಗೌರಮ್ಮ ತಿಳಿಸಿದ್ದಾರೆ. ಅಗತ್ಯಕ್ಕಿಂತ ಅತಿ ಹೆಚ್ಚು ಮಳೆ ಸುರಿದ ಪರಿಣಾಮ ತನ್ನ ಒಟ್ಟು 2.5 ಎಕರೆ ಹೊಲದಲ್ಲಿ 1.5 ಎಕರೆ ಹೊಲದಲ್ಲಿ ಕೆಲ ದಿನಗಳಿಂದ 2-3 ಅಡಿಯಷ್ಟು ಎತ್ತರ ಮಳೆ ನೀರು ನಿಂತಿದ್ದು, ಬಹು ದಿನಗಳಿಂದ ನೀರು ನಿಂತ ಪರಿಣಾಮ ಪೈರು ಕೊಳೆಯುವಂತಾಗಿದೆ. ಕಾರಣ ನೀರನ್ನು ಮುಂದೆ ಸಾಗುವಂತೆ ಮಾಡಲು ತಮಗೆ ಅನುಕೂಲ ಮಾಡಿಕೊಡುವಂತೆ ಸ್ಥಳೀಯ ಕಂದಾಯ ಅಧಿಕಾರಿಗಳಲ್ಲಿ ಮತ್ತು ತಹಶೀಲ್ದಾರರಲ್ಲಿ ಹಾಗೂ ಕೂಡ್ಲಿಗಿ ಪೊಲೀಸ್ ಠಾಣಾ ಅಧಿಕಾರಿಗಳಲ್ಲಿ ಮನವಿ ಮಾಡಿದ್ದಾರೆ. ತಮ್ಮ ಹೊಲಕ್ಕೆ ಹೊಂದಿಕೊಂಡಿರುವವರು ನೀರು ಮುಂದೆ ಹರಿದು ಹೋಗದಂತೆ ಅಡ್ಡಲಾಗಿ ಭಾರೀ ಗಾತ್ರದ ಕಲ್ಲುಗಳನ್ನು, ಭಾರೀ ಪ್ರಮಾಣದ ಮಣ್ಣನ್ನು ಹಾಕಿದ್ದು, ಅದನ್ನು ತೆರವುಗೊಳಿಸುವಂತೆ ಕ್ರಮ ಕೈಗೊಳ್ಳಬೇಕು ಮತ್ತು ತಮಗೆ ರಕ್ಷಣೆ ನೀಡುವಂತೆ ರೈತ ಮಹಿಳೆ ಗೌರಮ್ಮ ಮನವಿ ಮಾಡಿದ್ದಾರೆ. ನಾಣ್ಯಪುರದಲ್ಲಿ ಪರಿಶಿಷ್ಟ ST ಪಂಗಡದ ಬಡ ರೈತ ಮಹಿಳೆಯ ಮೇಲೆ ಅದೇ ಗ್ರಾಮದ ಮೇಲ್ವರ್ಗದ ಓರ್ವ ಪ್ರಜ್ಞಾವಂತ ಪದವೀಧರ ಹಾಗೂ ಶಿಕ್ಷಕರೆನಿಸಿಕೊಂಡವರಿಂದ ಮಹಿಳೆಯ ಮೇಲೆ ದಬ್ಬಾಳಿಕೆ, ದೌರ್ಜನ್ಯ ನಡೆಯಲು ಪ್ರೇರೇಪಿಸುತ್ತಿರುವುದು ನಾಚಿಕೆಗೇಡಿನ ಸಂಗತಿಯಾಗಿದೆ. ಮತ್ತು ಪರಿಶಿಷ್ಟ ಪಂಗಡದ ವ್ಯಕ್ತಿಗಳು ಅನ್ಯ ವ್ಯಕ್ತಿಯ ಕುಮ್ಮಕ್ಕಿಗೆ ಒಳಗಾಗಿ ತಮ್ಮದೇ ಜನಾಂಗದ ಓರ್ವ ಬಡ ರೈತ ಕೂಲಿ ಕಾರ್ಮಿಕ ಮಹಿಳೆಯನ್ನು ಅವ್ಯಾಚ ಶಬ್ದಗಳಿಂದ ಗ್ರಾಮಸ್ಥರೆದುರು ನಿಂದಿಸಿ ಅವಳ ಮೇಲೆ ಮಾರಣಾಂತಿಕ ಹಲ್ಲೆಗೆ ಯತ್ನಿಸಿರುವ ಸಂಗತಿ ಬೆಳಕಿಗೆ ಬಂದಿದ್ದು, ಇದು ಕೂಡ ಅವರ ಗಂಡಸುತನಕ್ಕೆ ಅವಮಾನ ರೀತಿಯದ್ದಾಗಿದ್ದು, ಹೆಂಗಸಿನ ಮೇಲೆ ಹಾಡು ಹಗಲೇ ಹಲ್ಲೆ ಮಾಡುವಂಥ ನೀಚ ಕೃತ್ಯ ಎಸಗಿರುವುದು ಖಂಡನೀಯವಾಗಿದೆ. ಕಾರಣ ಗ್ರಾಮಸ್ಥರು, ಗ್ರಾಮದ ಹಿರಿಯರು ಈ ಅಮಾಯಕ ಮಹಿಳೆಗೆ ಸೂಕ್ತ ರಕ್ಷಣೆ ನೀಡಬೇಕು ಮತ್ತು ಸಂಬಂಧಿಸಿದಂತೆ ಕಂದಾಯ ಇಲಾಖೆ ಹಾಗೂ ಪೊಲೀಸ್ ಇಲಾಖೆ ಅಗತ್ಯ ಸೂಕ್ತ ಕ್ರಮ ಜರುಗಿಸಬೇಕೆಂದು ವಂದೇ ಮಾತರಂ ಜಾಗೃತಿ ವೇದಿಕೆ, ವಾಲ್ಮೀಕಿ ಸಮುದಾಯದ ಸಂಘಟನೆಗಳು, ವಿವಿಧ ದಲಿತ ಪರ ಸಂಘಟನೆಗಳು ಸೇರಿದಂತೆ ಅನೇಕ ಸಂಘಟನೆಗಳ ಪದಾಧಿಕಾರಿಗಳು ಈ ಮೂಲಕ ಒತ್ತಾಯಿಸಿದ್ದಾರೆ. News bureau VG Rishabhendra, Kudligi.
ಹೆಸರು?
ಗೌರಮ್ಮ ರೀ.
ಯಾವ ಊರು?
ನಾಣ್ಯಾಪುರ.
ನಾಣ್ಯಾಪುರ.
ಹ್ಞೂ ರೀ.
ಏನಾಗೈತೆ ನಮ್ಮ ಸಮಸ್ಯೆ ಅಲ್ಲಿ ನಿಮ್ಮ ಹೊಲದಾಗ?
ನೋಡ್ರಿ, ನಾವು ನೀರು ಮ್ಯಾಗಿದ್ದ ಬರ್ತೈತೆ, ಹತ್ತು ಹೊಲ್ದಾಗಿದ್ದ ಅದನ್ನ ಅಲ್ಲಿದ್ದ ಅಲ್ಲೇ ಹೋಗೈತ್ರಿ.
ಅಲ್ಲೇ ನೀರು ಪಾಸ್ ಹಿಂಗೆ ಹರಿದೋಗೋದು, ಹಿಂಗೆ
ಹ್ಞೂ, ಅಲ್ಲೇ ಹೋಗೈತಿ.
ಹಿಂಗೆ ತೆಗಿಯಂತ
ಹರಿದೋಗೋದು ಅಲ್ಲೇ ಅದು.
ಹ್ಞೂ, ಅಲ್ಲೇ ಐತ್ರಿ. ಈಗ ನನ್ನ ಹೊಲ್ದಾಗ ಹ್ಞೂ ರೀ,
ಈಗ ಅಡ್ಡ ಹಾಕಿದ್ರೆ ನಿನಗೆ ಭಾಳ ಲಾಸ್ ಆಗೈತೆ. ಎಷ್ಟಾಗೈತೆ ಲಾಸ್ ಆಗೈತೆ?
1.75 ಎಕರೆ.
1.5 ಎಕ್ರೆ ಹೋಕತ್ರಿ.
1.5 ಎಕರೆ ಪೂರ್ತಿ ಹೋಗ್ಬಿಡ್ತತೆ.
ಹ್ಞೂ, ಕತ್ರ ಹೋಕತ್ರಿ 1.5 ಎಕ್ರೆ.
ನೋಡಮ್ಮ ನೋಡಮ್ಮ, ಈಗ ಅದಕ್ಕೆ ಕೇಳಿದ್ರೆ ಏನಂತಾರಮ್ಮ ಅವರು?
ಅವ್ರು
ಬಿಡೋದಿಲ್ಲ ಅಂತಾರ್ರಿ.
ಹಾಂ
ಮ್ಯಾಗರ್ನೆಲ್ಲ ಬಂದೋಬಸ್ತ್ ಮಾಡಿದಾಗ ಬಿಡ್ತನಂತ ಕುಂತನ್ರಿ.
ಕುಂತಾರ.
ಹ್ಞೂ, ಬಿಡಂಗಿಲ್ಲ.
ಏನು ನಿನ್ನೇನ ಜಗಳ ಗಿಗಳ ಆತ ಸಂಬಂಧ?
ಮ್ಯಾಗಲರಲ್ಲ ಬೇ ತೆಳಗೆ ಹೋಗತನ.
ಈಗ ನನ್ನ ಕುಟ ಜಗಳ ಏನಂದ್ರೆ, ನೀನು ನಾವು ಹಾಕಕ್ಕ ನೀನು ತೆಗಿಯಕ್ಕಂತ ಕುತ್ತಿಗೆ ಬಡಿಯೋದು, ತುಡುಗಿ ಮಿಂಡ್ರುಗಳನ್ನೋದು.
ಹ್ಞೂ ಹ್ಞೂ ಯಾರಮ್ಮ?
ಅವನು ಹೊಲ ಮಾಡ್ದೇವಂತನ್ರಿ.
ಯಾರು ಹೊಲ ಮಾರಾಟರು?
ಅವರು ಮಾರ್ತು ಹೇಳ್ಕೊಟ್ಟು ಮಾಡ್ತಿರ್ಬೋದು ನನಗೆ.
ಅಲ್ಲಮ್ಮ, ಯಾರು ಹೊಲ್ದಾರ ಅವ್ರು? ಯಾರು ಹೊಲ ಮಾಡಕತ್ತಾರ?
ಅವ್ರು ಮೆಚ್ಚು ಹೊಲನ ಊರ್ನ್ಯಾಗ ಹುಡುಗ ಕಕ್ಕದ್ದಂತ ತಾಯದ್ದಂತ ಮಾಡಕತ್ತೀರಿ.
ಹ್ಞೂ ಹ್ಞೂ ಅವರು ನಿಮಗೆ ಆ ಥರ ಮಾಡಕತ್ತಾರ.
ಆ ಥರ ಮಾಡಕತ್ತೀರಿ.
ಬಸ್ ಸ್ಟ್ಯಾಂಡಿಗೆ
ಹಾಂ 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 ಏನು ಮಾಡಿದ್ರಮ್ಮ ನಿನ್ನೆ?
ಬಸ್ ಬಳ್ಳಾಗ ಹೊಲಕ್ಕೆ ಬುತ್ತಿ ತಗೊಂಡು ಅಂಟಿದ್ರಿ.
ಹಾನಮ್ಮ.
ಹೊಲಕ್ಕೆ ಬುತ್ತಿ ತಗೊಂಡು ಅಂಟಾಗ ಏನಾಯ್ತು, ರೇ ತುಡುಗಿ ಮಿಂಡ್ರುಗಳು ನೀರು ಬರ್ತಾವೆ ನಮ್ಮ ಹೊಲ್ದಾಗ ಅಂದು ಬೇಗ ಕಲ್ಲು ಮಣ್ಣು ಹಾಕಿ ಬಂದ ಬಸ್ ಮುಚ್ಚಿಬಿಟ್ರಿ.
ಹ್ಞೂ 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 ಮುಚ್ಚಿಬಿಟ್ಟಾರಮ್ಮ.
ಮುಚ್ಚಿದಾಗ ಏನಾಯ್ತು, ನಾನೇನಂದೆ, ಯಜಮಾನ್ರ ಕರ್ಕೊಂಡು ಹೋಗಂಬರ್ರಿ ಅಂದೆ.
ಹ್ಞೂ ಹ್ಞೂ
ನಾನು ಕುತ್ತಿಗೆ ಹಿಡಿದು ಕುತ್ತಿಗೆ ಹಿಡಿದು ಬಡ್ದ್ರಿ.
ಯಾರಮ್ಮ ಬಡ್ದಿದ್ದು?
ತಾಯಿ ಅಜ್ಜ ನನ್ರಿ. ಇನ್ನೇನು ನಡೆದ್ರಿ ಮತ್ತೆ ಅವನು ಹೊಲ್ದಾಗ ಹೊಲ್ಟಿದ್ರಿ. ಹೊಲ್ದಾಗ ಹೊಲ್ಟಿದ್ದೆ. ಹೊಲ್ದಾಗ ಹೊಂಟ್ರೆ ಏನಾಯ್ತು, ಬಂದು ಎದುರಿಗೆ ಹೊಲ ಮಾಡಿದೆ ತಾಯಿ ಅಜ್ಜ ಅಂತ ಕನಕಜ್ಜ ತಾಯಿ ಅಜ್ಜ ಬಂದ್ರು ಅಣ್ಣ ತಮ್ಮ.
ಯಾರು? ಹ್ಞೂ ಹ್ಞೂ
ಬಂದು ಕೇಳಿದ್ರಿ, ನೀರು ಒಣ್ಸಿರಲ್ಲ ಅಂದ್ರು. ಒಣ್ಸಿವಂದ್ರಿ. ಒಣ್ಸಂಗಿಲ್ಲ ಅಂದು ಬೇಸಿ ಅಡ್ಡ ಹಾಕಿ ಕಲ್ಲು ಹಾಕಿ ಬಂದೋಬಸ್ತ್ ಹಾಕಿ ಮಾಡಿ ಬಂದ್ರಿ. ಈಗ ಮಾನಂದಪ್ಪ ಅಂಬತ್ ನನ್ನ ತಳಕ್ಕೆ ನೀರು ಹೋಗಕ್ಕೆ ಬಿಡಂಗಿಲ್ರಿ. ನೀನು ಮ್ಯಾಗ ಬಂದ್ ಮಾಡು, ನಾನು ತಳಕ್ಕೆ ಬಂದ್ ಮಾಡ್ತೀನಿ ಅಂತ ಕುಂತನ್ರಿ.
ಮ್ಯಾಗ ಹೆಂಗೆ ಬಂದ್ ಮಾಡಕತ್ತ ಬರ್ತಾರ
ಎಲ್ಲಿ?
ಮ್ಯಾಗಿದ್ದ ಬಂದ್ ಮಾಡಂತ ಕುಂತನ್ರಿ. ನನ್ನ ಮಗಳು ಮುಂದಕ್ಕೆ ಹೋಗಂಗಿಲ್ಲ ಇವಾಗ.
ಮುಂದೆ ಹೊಲದಾರ
ಹ್ಞೂ
ಹ್ಞೂ, ಬೇಷ್ ಬಂದೋಬಸ್ತ್ ಕಲ್ಲು ಎಲ್ಲ ಹಾಕಿ ಮುಚ್ಚಿ ಬಂದ್ಬಿಟ್ಟನ್ರಿ.
ಬಿಡ್ತಾರಂತ ಹೇಳು. ಅಲ್ಲ, ಮುಂದೆ ಹೊಲದಾರ ಬಿಡ್ತಾರಂತ ಹೇಳು.
ಮುಚ್ಚಿಬಿಟ್ಟಾರ. ಅದರಿಂದ ನೀನು ಲಾಸ್, ನೀರು ನಿಂತು ಬಿಡತ್ತೆ ನಿನ್ನ ಹೊಲ್ದಾಗ ನಿಂತತೆ.
ಹ್ಞೂ, ಎಲ್ಲ ಹೊಲ ನೀರು ನಿಂತೈತಿ. ಹ್ಞೂ, ಹಿಂದ್ಗಡೆ ಕೂಡ ಕೊಯ್ದಿಲ್ಲ ನಾನು, ಹಂಗೆ ಹೊಲಕ್ಕೆ ಹೊಲನ ಬಿಟ್ಟು.
ಹಾಂ ನಮ್ಮ ಅದೇ ಈಗ ಎರಡನೇ ವರ್ಷ ಹಿಂಗಾಗಿರೋದು ಈಗ.
ಹ್ಞೂ
ಅಲ್ಲಮ್ಮ, ಈಗ ನಿನ್ನೇನು ಜಗಳ ಆಗೈತೆ, ಅದಕ್ಕಾಗಿನ ಜಗಳ ಆತ ನಿನ್ನೆ?
ಹ್ಞೂ ರೀ, ನೀರಿನ ಕಾಲಾಗ
ಯಾರ್ಯಾರು ಜಗಳ ಮಾಡಿದ್ರ ನಿಮ್ಮ ಜೊತೆಗೆ?
ತಾಯಿ ಅಜ್ಜ ಕನಕಜ್ಜ
ಹ್ಞೂ ಹಾಂ ಏನು ಮಾಡಿದ್ರು ಅವರು? ಏನಂದ್ರು?
ಅವರು ನೀರು ಕೇಳಂಗಿಲ್ಲ ಒಣಸಂಗಿಲ್ಲ ಅಂದು ಬಡ್ದು ಕುತ್ತಿಗೆಜಿಗಿ ಹಂಗೆ ಅಂತ ತುಡುಗಿ ಅಂತ ಮಿಂಡ್ರಿಗಳಂದು ಬೈದಾಡಿದ್ರಿ.
ಹ್ಞೂ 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 ಹ್ಞೂ
ಹೊಲ್ದಟ್ ಬಂದ ಮಾರ್ಚಾದ ಮೆಸ್ಟ್ರಾದನ್ ಬಂದ ಆನಂದಪ್ಪ ಅಂತ.
ಹ್ಞೂ
ಆನಂದಪ್ಪನ ಕರ್ಕೊಂಡು ಹೋಗಿ ಒಡ್ಡೊಡ್ಡಿಗೆ ತೋರಿಸ್ತೀರಿ ನಾನು.
ಹ್ಞೂ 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 ಅವ್ರು ನಿಂತಿದ್ದು ವರ್ಷ.
ಆತ ಏನಂದ, ಇವನ್ನೆಲ್ಲ ಮುಚ್ಕೊಂತ ಬರಮ್ಮ, ನಾನು ತೆಗ್ಸಕ್ಕೆ ಸಾಧ್ಯ ಅಂದು ನಿಂತಿದ್ದು ದೊಡ್ಡ ಹಾಕ್ಸಗ್ಯಾನ್ರಿ. ಹ್ಞೂ, ಹೊಲ ಹೊಲ ಮಾಡಿದ್ರೆ ಪುಟ್ಟಾಗ ಹಾಕ್ಸಗ್ಯಾನ್ರಿ.
ಅದಮ್ಮ. ಅಲ್ಲಮ್ಮ, ಅದು ಹಿಂಗೆ ಸ್ಲೋಪ್ ಐತಾ ನಿಮ್ಮ ಹೊಲದಿಂದ ಹಿಂಗೆ ಮುಂದಕ್ಕೆ
ಅಲ್ಲಿ ಸೀದಾಪ
ನಾನು
ಇದು ಇಳಿಜಾರು ಐತಿ.
ಹೌದು,
ಮ್ಯಾಗದೀನಿ ರೀ, ನಾನು ಮ್ಯಾಗದೀನಿ, ತಳಗ ಆನಂದಪ್ಪ ಅದನ್ರಿ.
ಹಾಂ ಹ್ಞೂ ಹಾಂ ಹಾಂ ಅಲ್ಲ, ಇಳಿಜಾರು ನೀರು ಹೋಗತ್ತೆ ಅದು ತಾನೆ ಹೋಗ್ಬೇಕು.
ಹ್ಞೂ, ತಳಕ್ಕೆ ಹೋಗ್ಬೇಕ್ರಿ, ಮ್ಯಾಗಿದ್ದ ತಳಕ್ಕೆ ಹೋಗ್ಬೇಕು, ಬಿಡಂಗಿಲ್ರಿ, ಅಡ್ಡ ಹಾಕ್ಬಿಟ್ಟಾನ.
ಈಗ ಹೋಗಿ ಬಿಡ್ತಾ ಇಲ್ಲ ಅವರು. ಹಾಂ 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 ಹಾಂ
ಈಗ ಅದು ನೀರು ತೆಗಿಯಕ ನನಗೆ ಕೊಡವಲ್, ದಾರಿ ಕೊಡವಲ್ರಿ.
ಅವಕಾಶ ಕೊಡಬಲ್ರು.
ಮುಂದೆ ಹೊಲದಾರ ಸತ್ರ ಹೋಗ್ಲ ಅಂತ ಹೇಳಿ ನಾವು.
ಹಾಂ ಅದೇ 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 ಆ ಕಡೆ ಹೊಲ್ದಾರೆಲ್ಲ ಒಪ್ಪಿಗೆ ಐತಿ.
ಹೋಗ್ಲ ಅಂತ ಹೇಳ್ಯಾರ ಅವ್ರು.
ಹಾಂ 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 ಅವ್ರು ಬಿಟ್ಟು ಈ ತಪ್ಪು ಆ ಥರ ನಿಮಗೆ ತೊಂದರೆ ಕೊಡ್ತಾರೆ.
ಈಗ ನಡೆ ಬತ್ತಾಗ ಆ ತಬ್ಬತ್ತು ಮಾರ್ಕಂಡು ಅಡ್ಡಾಗ್ಯಾನ. ಹ್ಞೂ, ತೊಂದ್ರೆ ಕೊಟ್ಟನ್ರಿ.
ಓ
ಈ ಹೊಲ ಮಾಡಿರೋ ಕುಟಾಗ ಈ ಥರ ಮಾಡ್ಸಕತ್ತೇನ್ರಿ.
ಮತ್ತು ತಹಸೀಲ್ದಾರ್ಗೆ ಅವರಿಗೆ ಮತ್ತು ಇವ್ರು ಯಾರು ಮಾತಾಡ್ಸಿದ್ರು ವಿಲೇಜ್ ಕಾಂಟ್ರಾಕ್ಟರ್ ಯಾರಿಗಾರು ಹೇಳಿರಾ?
ಇಲ್ಲ, ಇವತ್ತು
ಇಲ್ಲ, ಯಾರು ಹೇಳಿಲ್ರಿ ನಾನು.
ಹಾಂ, ಏನಂತ ಹೇಳಕತ್ತೀರ ಹೌದ್ರ? ಈ ಮೂಲಕ ನೀವು ಏನು ಹೇಳ್ತೀರ?
ತಹಸೀಲ್ದಾರ್ಗೆ ಅರ್ಜಿ ಬರೆಸ್ತೀವಿ ಅಂತ ಹೇಳು.
ಅರ್ಜಿ ಬರ್ಸ್ತೀವಿ ರೀ ತಹಸೀಲ್ದಾರ್ ಹೋಗಿ
ಅರ್ಜಿ ಬರ್ಸ್ತೀರಾ?
ಕೊಟ್ಟು ಬರ್ಬೇಕು ಅರ್ಜಿ ಅಂತ ಹೇಳು.
ಅರ್ಜಿ ಬರ್ಸ್ತೀವಿ.
ಹಾಂ ಹಾಂ ನಿಮಗೆ ಲಾಸ್ ಆಗೈತೆ.
ಅರ್ಜಿ ಬರ್ಸಿ ಕೊಟ್ಟು ಆ ಹೊಲ್ದಾಗ ನೀರು ನೋಡಿ ಆ
ಹಾಂ ಹಾಂ
ಗಾಡಿ ಕಾಣಿಸ್ಬೇಕು,
ಮುಚ್ಚಿರನ್ನು ಎಲ್ಲರನ್ನ ಅಲ್ಲಿ ನಿಂತ್ಬಿದ್ದು ತೆಗಿಸ್ಲೇಬೇಕ್ರಿ ನನಗೆ.
ನೀರು ಹ್ಞೂ ತೆಗಿಸ್ಲೇಬೇಕು.
ತೆಗ್ಸೋದಿಲ್ಲ ಅಂದ್ರೆ ನಾನು ಹೊಲ ಉಳಿಯಂಗಿಲ್ರಿ.
ಅದೇ ಅದೇ.
ನಾನು ಸಣ್ಣ ಎರಡು ಮಕ್ಕಳು ಸಂಪಾದಿಸ್ಕೊಂಡು ಕಷ್ಟಪಟ್ಟು ಎಲ್ಲ ಪಾಣಿ ಗೀಣಿ ಎಲ್ಲ ಮಾಡ್ಕೊಂಡು ಇವ್ರು ಈ ಥರ ನನಗೆ ಟಕ್ರಲ್ಲಿ ಹಾಕ್ಯಾರ ಅಂದ್ರೆ ನನಗೆ ನೀರು ಹೋಗಕ್ಕೆ ಬಿಡಕ್ಕೆ.
ಹ್ಞೂ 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 ಬಿಡಬೇಕು.
ಹ್ಞೂ, ತಳಕ್ಕೆ ಕಳಿಸ್ಬೇಕು ನೀರು.
ಪಣ ಐತಿ ಅಂತ ಹೇಳಿ
ಅದೇ ಅದೇ ಮುಂದೆ.
ರೋಡ್ನಾಗ ಎರಡು ಪಣು ಅದಾವ್ರಿ, ಎಲ್ಲ ಪಣು ತಕೊಂಬಂದಿನಿ.
ಹಾಂ ಹಾಂ, ಅಲ್ಲಿಗೆ ಹೋಗ್ಬೇಕು, ಅದು ನೀರು ಅಲ್ಲಿಗೆ ಹೋಗೋದು ಅದು ಹರ್ದೋಗ.
ಹ್ಞೂ, ಪಣಿಗೆ ಹೋಗ್ಬೇಕ್ರಿ, ಪಣಿನಾಗ ಹೋಗ್ತಾವ ನೀರು.
ಓಹೋ, ಅದಕ್ಕೆ ನೀರು ಹರಿದೋಗತ್ತೆ ಅಣ್ಣ.
ಹ್ಞೂ, ಪಣು ಅದಾವ್ರಿ ಎರಡು, ಜಾರ್ಗಲ್ ಅಂತ ಪಣು ಇಕ್ಕ್ಯಾರ.
ನೋಡಿ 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 ನೋಡಿ, ಆ ಪಣಗಳಿಂದ.